ನಮಸ್ಕಾರ ಸ್ನೇಹಿತರೆ, ನಿನ್ನೆ ಸಂಜೆ ಮೈಸೂರು ಬೆಚ್ಚಿ ಬೀಳ್ತು. ಸಾಂಸ್ಕೃತಿಕ ನಗರಿ ರಕ್ತ ಸಿಕ್ತವಾಯಿತು. ಇದು ಕ್ರಿಸ್ಮಸ್ ಸಂಭ್ರಮದ ಸಮಯ ಮತ್ತು ಮಾಗಿ ಉತ್ಸವ ನಡೆಯುವಂತಹ ಸಮಯ. ಅರಮನೆಯ ದೀಪಾಲಂಕಾರ ನೋಡಲು ಲಕ್ಷಾಂತರ ಜನ ಸೇರ್ತಾರೆ. ಅಂತ ಜಾಗದಲ್ಲಿ ನಿನ್ನೆ ಒಂದು ಸಂಭ್ರಮದ ಕೇಕೆ ಕೇಳಬೇಕಾಗಿತ್ತು, ಬದಲಾಗಿ ಆಕ್ರಂದನದ ಮತ್ತು ಚೀರಾಟಗಳು ಕೇಳಲಾಯಿತು. ರಾತ್ರಿ ಒಂದು 8, 8:30 ಅನ್ಸುತ್ತೆ, ಒಂದು ಸ್ಫೋಟವಾಗುತ್ತೆ, ಭೂಮಿ ನಡುಗುತ್ತೆ, ಅರಮನೆಯ ಗೋಡೆಗಳು ಅದುರುವಷ್ಟು ಶಬ್ದ ಜೋರಾಗಿರುತ್ತೆ. ಈಗ NIA ಇದ್ರ ಬಗ್ಗೆ ತನಿಖೆ ಮಾಡಲು ಮೈಸೂರಿಗೆ ಬಂದಿದೆ. ಇದು ಭಯೋತ್ಪಾದಕರ ಬಾಂಬ್ ಸ್ಫೋಟ ಅಂತ ನಾನು ಡಿಸೈಡ್ ಮಾಡಲ್ಲ. ಹಾಗಂತ ಇದನ್ನ ಕೇವಲ ಆಕ್ಸಿಡೆಂಟ್ ಅಂತ ಕರೆದು ಸುಮ್ಮನಾಗೋದಕ್ಕೂ ನಾನು ತಯಾರಿಲ್ಲ. ಇದು ವ್ಯವಸ್ಥಿತ ನಿರ್ಲಕ್ಷ್ಯದ ಸ್ಫೋಟ ಅಂತ ನಾನು ಕರಿತೀನಿ, ಅಂದ್ರೆ ಸಿಸ್ಟಮ್ಯಾಟಿಕ್ ಫೇಲಿಯರ್. ಇವತ್ತು ನಾನು ಕೇಳ್ತಾ ಇದ್ದೀನಿ, the nation wants to know. ರಾಜ್ಯದ ಜನತೆ ಉತ್ತರ ಕೇಳ್ತಾ ಇದ್ದಾರೆ. ವಿಶ್ವವಿಖ್ಯಾತ ಮೈಸೂರು ಅರಮನೆಯ ಎದುರು ಸಾವಿರಾರು ಜನ ಪ್ರವಾಸಿಗರು ಬರುವ ಜಾಗದಲ್ಲಿ ಒಂದು ಜೀವಂತ ಬಾಂಬ್ ಇಟ್ಟುಕೊಂಡು ವ್ಯಾಪಾರ ಮಾಡಲು ಪರ್ಮಿಷನ್ ಕೊಟ್ಟವರು ಯಾರು? ಒಬ್ಬ ವ್ಯಕ್ತಿ ಉತ್ತರ ಪ್ರದೇಶದ ಕನೌಜ್ನಿಂದ 2000 ಕಿಲೋಮೀಟರ್ ದೂರದಿಂದ ಬರ್ತಾನೆ, ನಮ್ಮ ಅರಮನೆ ಬಾಗಿಲಲ್ಲಿ ನಿಲ್ತಾನೆ, ಯಾವುದೇ ಸುರಕ್ಷತಾ ಮಾನದಂಡಗಳಿಲ್ಲದೆ ಗ್ಯಾಸ್ ಸಿಲಿಂಡರ್ ಇಟ್ಕೊಂಡು ಬಲೂನ್ಗೆ ತುಂಬಿಸಿ ವ್ಯಾಪಾರ ಮಾಡ್ತಾನೆ. ಅಷ್ಟು ದೊಡ್ಡ ಪೊಲೀಸ್ ಭದ್ರತೆ ಇರುವ ಜಾಗದಲ್ಲಿ ಇದು ಹೇಗೆ ಸಾಧ್ಯವಾಯಿತು? ಪೊಲೀಸರು ಏನ್ ಮಾಡ್ತಾ ಇದ್ರು? ಪಾಲಿಕೆ ಅಧಿಕಾರಿಗಳು ಕಡ್ಲೆಕಾಯಿ ತಿಂತಿದ್ರು. ಇವತ್ತು ನಾನು ಇದನ್ನ ಸುಮ್ಮನೆ ಬಿಡಲ್ಲ, ಎಳೆ ಎಳೆಯಾಗಿ ಬಿಡಿಸ್ತೀನಿ. What, when, where, why, how ಮತ್ತು ಮುಖ್ಯವಾಗಿ who is responsible, ಇದನ್ನೆಲ್ಲ ಪ್ರಶ್ನೆ ಮಾಡಿ. ಸ್ನೇಹಿತರೆ, ಮೊದಲು ಘಟನೆಯ ತೀವ್ರತೆಯನ್ನ ಅರ್ಥ ಮಾಡ್ಕೊಳ್ಳಿ. ನಿನ್ನೆ ದಿನಾಂಕ ಡಿಸೆಂಬರ್ 25, 2025, ಸಮಯ ರಾತ್ರಿ ಒಂದು 8, 8:30 ಅನ್ಕೊಳ್ಳಿ. ಸ್ಥಳ ಮೈಸೂರು ಅರಮನೆ ಜಯಮಾರ್ತಾಂಡ ದ್ವಾರ ಎಕ್ಸಿಬಿಷನ್ ಗ್ರೌಂಡ್ಸ್ ಎದುರುಗಡೆ ಇರುತ್ತೆ. ಅಲ್ಲಿ ಸಾಲು ಸಾಲು ಬಲೂನ್ ಮಾರುವವರು ನಿಂತಿದ್ರು. ಅದ್ರಲ್ಲಿ ಒಬ್ಬ ಸಲೀಂ, 40 ವರ್ಷದ ವ್ಯಕ್ತಿ, ಮೂಲತಃ ಉತ್ತರ ಪ್ರದೇಶದವನು. ಅವನ ಹತ್ರ ಇದ್ದಿದ್ದು ಹೀಲಿಯಂ ಸಿಲಿಂಡರ್ ಅಲ್ಲ ಅಂತ ಕೇಳಿ ಬರ್ತಾ ಇದೆ. ಅದು ಬಲೂನ್ಗಳಿಗೆ ಗಾಳಿ ತುಂಬುವ ನೆಪದಲ್ಲಿ ತಂದಿದ್ದ ಸಾವಿನ ಸಿಲಿಂಡರ್. ಏಕಾಏಕಿ ಆ ಸಿಲಿಂಡರ್ ಸ್ಫೋಟವಾಯಿತು. ಆ ಶಬ್ದಕ್ಕೆ ಕಿಲೋಮೀಟರ್ ದೂರದ ಜನ ಬೆಚ್ಚಿ ಬಿದ್ರು. ಸ್ಥಳದಲ್ಲೇ ಆ ಬಲೂನ್ ಮಾರುವವನ ದೇಹ ಛಿದ್ರ ಛಿದ್ರವಾಯಿತು. Piece piece, literally piece piece ಆಯ್ತು. ಅವನ ಕಾಲು ಒಂದು ಕಡೆ, ತಲೆ ಒಂದು ಕಡೆ, ಕೈ ಒಂದ್ ಕಡೆ, ಅಂದ್ರೆ ಹ್ಯೂಮನ್ ಪಾರ್ಟ್ಸ್ ಇಷ್ಟಿಷ್ಟ ಅಗಲ ಆಗಿ ಬಿತ್ತು. ಅಲ್ಲಿಗೆ ಮುಗೀತಾ? ಇಲ್ಲ. ಕ್ರಿಸ್ಮಸ್ ರಜೆಗೆ ಅಂತ ಬೆಂಗಳೂರು ಮತ್ತೆ ಕೋಲ್ಕತ್ತಾದಿಂದ ಬಂದಿದ್ದ ಅಮಾಯಕ ಪ್ರವಾಸಿಗರು ರಕ್ತದ ಮಡುವಿನಲ್ಲಿ ಬಿದ್ದರು. ಬೆಂಗಳೂರಿನ ಲಕ್ಷ್ಮಿ 45 ವರ್ಷ, ಅವರಿಗೆ ಸ್ಥಿತಿ ಸಿಕ್ಕಾಪಟ್ಟೆ ಗಂಭೀರವಾಗಿದೆ ಅಂತ ಈಗ ನಾನು ಶೂಟ್ ಮಾಡ್ತಾ ಇರುವಂತಹ ಟೈಮ್ ನಲ್ಲಿ ಇರುವಂತಹ ಇನ್ಫಾರ್ಮೇಶನ್. ಕೋಲ್ಕತ್ತಾದ ಶೆಹನಾಜ್ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ, 54 ವರ್ಷದ ವ್ಯಕ್ತಿ. ಹಾವೇರಿಯ ಕೊಟ್ರೇಶ್ ಅನ್ನುವಂಥವ್ರು ಅವರ ಫ್ಯಾಮಿಲಿಯ ಫಂಕ್ಷನ್ಗೆ ಬಂದಂತವರು ಒಂದು ಇವತ್ತು ಗಾಯಗಳಾಗಿ ಬಿದ್ದಿದ್ದಾರೆ ಹಾಸ್ಪಿಟಲ್ನಲ್ಲಿ. ಇದು ಕೇವಲ ಒಂದು ಸಿಲಿಂಡರ್ ಬ್ಲಾಸ್ಟ್ ಅಲ್ಲ, ಇದು ನಮ್ಮ ಭದ್ರತಾ ವ್ಯವಸ್ಥೆಯ ಬ್ಲಾಸ್ಟ್. ನಿಮ್ಗೆ ಅನಿಸ್ಬೋದು, ಏನ್ ಭದ್ರತಾ ವ್ಯವಸ್ಥೆ ಅವ್ರೇನ್ ಅದೇ ಕಾಯ್ಕೊಂಡ್ ಕೂತಿರ್ತಾರ ಅಂತ ನಿಮ್ಗೆ ಅನ್ಸ್ಬೋದು. ನೋಡಿ, ಇಲ್ಲೇ ಇರೋದು ಅಸಲಿ ಸತ್ಯ. ಬಲೂನ್ ಹಾರ್ಬೇಕು ಅಂದ್ರೆ ಅದಕ್ಕೆ ಹೀಲಿಯಂ ಗ್ಯಾಸ್ ತುಂಬಬೇಕು. ಹೀಲಿಯಂ ಜಡ ಅನಿಲ, ಅದು ಬೆಂಕಿ ಹತ್ಕೊಳ್ಳಲ್ಲ, ಸ್ಫೋಟ ಕೂಡ ಆಗಲ್ಲ. ಆದ್ರೆ ಹೀಲಿಯಂ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಒಂದು ಸಿಲಿಂಡರ್ಗೆ ಸಾವಿರಾರು ರೂಪಾಯಿ ಆಗುತ್ತೆ. ಆದ್ರೆ ಈ ರಸ್ತೆ ಬದಿಯ ವ್ಯಾಪಾರಿಗಳು ಏನ್ ಮಾಡ್ತಾರೆ ಅಂದ್ರೆ 10 ರೂಪಾಯಿ ಲಾಭಕ್ಕಾಗಿ ಅವರು ಬಳಸೋದು ಹೈಡ್ರೋಜನ್ ಅಥವಾ ಅಸಿಟಲೀನ್ ಅನ್ನುವಂತಹ ಒಂದು ಕೆಮಿಕಲ್ ಇರುವಂತಹ ಗ್ಯಾಸ್. ಇದೇಗ್ ತಯಾರಾಗುತ್ತೆ ಅಂತ ಒಂದು ಸಣ್ಣದಾಗಿ ಹೇಳ್ಬಿಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಅಲ್ಯೂಮಿನಿಯಂ ಪೌಡರು ಮತ್ತೆ ಕಾಸ್ಟಿಕ್ ಸೋಡಾ ಮತ್ತು ನೀರನ್ನ ಒಂದು ಹಳೆಯ ತುಕ್ಕು ಹಿಡಿದ ಸಿಲಿಂಡರ್ ಒಳಗೆ ಹಾಕ್ತಾರೆ. ಅಲ್ಲಿ ರಾಸಾಯನಿಕ ಕ್ರಿಯೆಯಾಗಿ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಇದು ಅಕ್ಷರಶಃ ಕೆಮಿಕಲ್ ಬಾಂಬ್. ಈಗ ನೀವು ಕೇಳ್ಬೋದು, ಇದೆಲ್ಲ ಹೇಗ್ ಸ್ಫೋಟವಾಯ್ತು, ಈ ಕೆಮಿಕಲ್ ಬಾಂಬ್ ಹೇಗ್ ಸ್ಫೋಟ ಆಯ್ತು ಅಂತ. ನೋಡಿ, ಫಸ್ಟ್ ಆಫ್ ಆಲ್ ಈ ಸಿಲಿಂಡರ್ಗೆ ಯಾವುದೇ ಸೇಫ್ಟಿ ವಾಲ್ಟ್ ಇರ್ಲಿಲ್ಲ. ಅದರ ಪ್ರೆಷರ್ ಮೀಟರ್ ಕೆಟ್ಟೋಗಿತ್ತು. ಗ್ಯಾಸ್ ತುಂಬುವ ಭರದಲ್ಲಿ ಒಳಗಡೆ ಒತ್ತಡ ಜಾಸ್ತಿಯಾಗಿ ಆ ತುಕ್ಕು ಹಿಡಿದ ತಗಡು ಹರಿದು ಛಿದ್ರವಾಗಿರುತ್ತೆ. ನನ್ನ ಪ್ರಶ್ನೆ ಇರೋದಿಲ್ಲ, ಪೊಲೀಸರಿಗೆ ಇದು ಗೊತ್ತಿರ್ಲಿಲ್ವಾ? ಅರಮನೆ ಸುತ್ತ ಇರುವ ತೂರದ ಹಾಗೆ ಭದ್ರತೆ ಇದೆ ಅಂತೀರಿ, ಬಾಂಬ್ ಸ್ಕ್ವಾಡ್ ಇದೆ ಅಂತೀರಿ, ಶ್ವಾನದಳ ಇದೆ ಅಂತೀರಿ, ಒಂದು ಕಾರನ್ನ ಒಳಗ್ ಬಿಡಲ್ಲ ಅಂತೀರಿ. ಆದ್ರೆ ನಿಮ್ಮ ಮೂಗಿನ ಕೆಳಗೆ ರಾಸಾಯನಿಕ ಬಾಂಬ್ ಇಟ್ಕೊಂಡು ಒಬ್ಬ ವ್ಯಾಪಾರ ಮಾಡ್ತಾನೆ ಅಂದ್ರೆ ನಿಮ್ಮ ಸ್ಕ್ಯಾನರ್ಗಳು ಏನ್ ಮಾಡ್ತಿದ್ರು? ಈಗ ನಾನು ವಿಷಯದ ಅತಿ ಮುಖ್ಯವಾದ ಭಾಗಕ್ಕೆ ಬರ್ತೀನಿ. ಇದು ಸ್ವಲ್ಪ ಕಠಿಣ ಅನಿಸ್ಬೋದು, ಆದ್ರೆ ಸತ್ಯ ಹೇಳಲೇಬೇಕು. ಸತ್ತ ವ್ಯಕ್ತಿ ಸಲೀಂ, ತಂದೆ ಕಮರುದ್ದೀನ್ ಅಂತ, ಊರು ತೋಫಿಯಾ ಗ್ರಾಮ, ಕನೌಜ್ ಜಿಲ್ಲೆ, ಉತ್ತರ ಪ್ರದೇಶ. ನನ್ನ ನೇರ ಪ್ರಶ್ನೆ, ಮೈಸೂರು ಮಹಾನಗರ ಪಾಲಿಕೆ ಇವರಿಗೆ ವ್ಯಾಪಾರ ಮಾಡಲು ಲೈಸೆನ್ಸ್ ಕೊಟ್ಟವ್ರು ಯಾರು? ಒಬ್ಬ ಸ್ಥಳೀಯ ಕನ್ನಡಿಗ ವ್ಯಾಪಾರ ಮಾಡಬೇಕು ಅಂದ್ರೆ 100 ರೂಲ್ಸ್ ಹೇಳ್ತೀರಾ, ಟ್ರೇಡ್ ಲೈಸೆನ್ಸ್ ಕೇಳ್ತೀರಾ, ಆಧಾರ್ ಕಾರ್ಡ್ ಕೇಳ್ತೀರಾ. ಆದ್ರೆ ರಾಜ್ಯ ಬಿಟ್ಟು ರಾಜ್ಯ, ಊರು ಬಿಟ್ಟು ಊರು ಬಂದು ಇಲ್ಲಿನ ಜನನಿಬಿಡ ಪ್ರದೇಶದಲ್ಲಿ ವ್ಯಾಪಾರ ಮಾಡುವ ಇವರ ಹಿನ್ನೆಲೆ ಪರಿಶೀಲನೆ ಆಗಿದ್ಯಾ? ಪೊಲೀಸ್ ವೆರಿಫಿಕೇಶನ್ ಕಡ್ಡಾಯವಿದೆಯೇ? ಅರಮನೆ ಅನ್ನೋದು ಹೈ ಸೆಕ್ಯೂರಿಟಿ ಝೋನ್. ಅಲ್ಲಿ ನಿಲ್ಲುವ ಪ್ರತಿಯೊಬ್ಬ ವ್ಯಾಪಾರಿಯ ಫೋಟೋ, ವಿಳಾಸ ಮತ್ತು ಕ್ರಿಮಿನಲ್ ರೆಕಾರ್ಡ್ ಚೆಕ್ ಆಗಿದೆಯಾ? ಇದು ನಿಜವಾಗ್ಲೂ ಬಲೂನ್ ಮಾರೋರ ಅಥವಾ ಬಲೂನ್ ಮಾರೋ ವೇಷದಲ್ಲಿ ಬೇರೆ ಏನಾದ್ರೂ ಕೃತ್ಯ ಎಸಗುವವರ ಅಂತ ಚೆಕ್ ಮಾಡೋರು ಯಾರು? ಸ್ಟ್ರೀಟ್ ವೆಂಡರ್ಸ್ ಆಕ್ಟ್ ಹೆಸರಲ್ಲಿ ಏನ್ ನಡೀತಾ ಇದೆ? ಪಾದಚಾರಿ ಮಾರ್ಗದಲ್ಲಿ ವ್ಯಾಪಾರ ಮಾಡುವ ಹಕ್ಕು ಎಲ್ರಿಗೂ ಇದೆ ನಿಜ, ಆದ್ರೆ ಸಾರ್ವಜನಿಕರ ಜೀವನಕ್ಕೆ ಕುತ್ತು ತರುವ ವಸ್ತುಗಳನ್ನ ಮಾರಲು ಸಂವಿಧಾನ ಯಾರಿಗೂ ಹಕ್ಕನ್ನ ಕೊಟ್ಟಿಲ್ಲ. ಇವರು ಬಳಸುವ ಸಿಲಿಂಡರ್ಗಳಿಗೆ ಪೆಟ್ರೋಲಿಯಂ ಮತ್ತು ಸ್ಫೋಟಕಗಳ ಸುರಕ್ಷತೆ ಸಂಸ್ಥೆ PESO ಇಂದ ಸರ್ಟಿಫಿಕೇಟ್ ಏನಾದ್ರೂ ಇದೆಯಾ? ಅದೂ ಇಲ್ಲ. ಮಾಮೂಲಿ ವಸೂಲಿ ಏನಾದ್ರೂ ಇದರಲ್ಲಿ ಇದೆಯಾ? ಸತ್ಯ ಹೇಳಿ, ಜಿಲ್ಲಾಡಳಿತದವ್ರಿಗೆ ನಾನು ನೇರವಾದಂತಹ ಪ್ರಶ್ನೆ ಕೇಳ್ತೀನಿ. ಈ ಹೊರ ರಾಜ್ಯದ ವ್ಯಾಪಾರಿಗಳು ಯಾವುದೇ ದಾಖಲೆ ಇಲ್ಲದೆ ಅಲ್ಲಿ ನಿಂತು ವ್ಯಾಪಾರ ಮಾಡ್ತಾರೆ ಅಂದ್ರೆ ಸ್ಥಳೀಯ ಬೀಟ್ ಪೊಲೀಸರಿಗೆ ಮಾಮೂಲಿ ಹೋಗ್ತಿರುತ್ತೆ ಅನ್ನೋದು ಸುಳ್ಳ? ಆ 100-200 ರೂಪಾಯಿ ಲಂಚದ ಆಸೆಗೆ ಇವತ್ತು ನೀವು ಅಮಾಯಕರ ಜೀವದ ಜೊತೆಗೆ ಆಟ ಆಡಿದ್ರಿ ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ? ಇವತ್ತು ಸಿಲಿಂಡರ್ ಬ್ಲಾಸ್ಟ್ ಆಗಿದೆ, ನಾಳೆ ಇದೇ ಸೋಗಿನಲ್ಲಿ ಅರಮನೆಗೆ ಉಗ್ರಗಾಮಿಗಳು ಬಂದು ಬಾಂಬ್ ಬಿಟ್ರೆ ಯಾರು ಹೊಣೆ? ಉತ್ತರ ಪ್ರದೇಶದಿಂದ ಬಂದವನಿಗೆ ಇಲ್ಲಿನ ಅರಮನೆಯ ಮಹತ್ವ ಗೊತ್ತಿರುತ್ತಾ? ಅವನಿಗೆ ಬೇಕಿರೋದು ಲಾಭ ಮಾತ್ರ. ಆದ್ರೆ ನಮಗೆ ಬೇಕಿರೋದು ನಮ್ಮ ಜನರ ಪ್ರಾಣ ಮತ್ತು ನಮ್ಮ ಅರಮನೆಯ ರಕ್ಷಣೆ. ನಾವು ಬರೀ ಪ್ರಶ್ನೆ ಕೇಳಿ ಸುಮ್ನಾಗಲ್ಲ, ಪರಿಹಾರ ಕೂಡ ನಾನೇ ಹೇಳ್ತೀನಿ. ಅಧಿಕಾರಿಗಳೇ ನೋಟ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಬೇರೆ ಊರಿಂದ ಬಂದು ಇಲ್ಲಿ ವ್ಯಾಪಾರ ಮಾಡೋರ್ಗೆ ಈ ಮಾನದಂಡಗಳು, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅನ್ನ ಕಡ್ಡಾಯ ಮಾಡಿ. ಕಡ್ಡಾಯ ನೋಂದಣಿ, ಮ್ಯಾಂಡೇಟರಿ ರಿಜಿಸ್ಟ್ರೇಷನ್. ಹೊರ ರಾಜ್ಯದ ಪ್ರತಿಯೊಬ್ಬ ವ್ಯಾಪಾರಿಯು ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ತಮ್ಮ ಸಂಪೂರ್ಣ ವಿವರ, ಆಧಾರ್ ಮತ್ತು ತವರು ರಾಜ್ಯದ ಪೊಲೀಸ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಡ್ಲೇಬೇಕು ಅಂತ ರೂಲ್ಸ್ ಮಾಡಿ. ಇನ್ನ ಗುರುತಿನ ಚೀಟಿ ಕೊಡಿ. ಪಾಲಿಕೆ ನೀಡುವ ಅಧಿಕೃತ ಫೋಟೋ ID card ಕುತ್ತಿಗೆಯಲ್ಲಿ ನೇತಾಕದಿದ್ರೆ ಅರಮನೆ ಸುತ್ತಮುತ್ತ ಪ್ರವೇಶವೇ ಇರಬಾರ್ದು. ಸುರಕ್ಷತೆ ತಪಾಸಣೆಯನ್ನು ಮಾಡಿ. ಗ್ಯಾಸ್ ಸಿಲಿಂಡರ್, ಸ್ಟೌವ್ ಅಥವಾ ಎಲೆಕ್ಟ್ರಿಕ್ ವಸ್ತು ಬಳಸುವ ವ್ಯಾಪಾರಿಗಳ ಉಪಕರಣಗಳನ್ನ ಅಗ್ನಿಶಾಮಕ ದಳ ವಾರಕ್ಕೊಮ್ಮೆ ತಪಾಸಣೆ ಮಾಡಬೇಕು. ISI mark ಇಲ್ಲದ ಸಿಲಿಂಡರ್ ಕಂಡ್ರೆ ಸೀಸ್ ಮಾಡಿ ಒಳಗಾಕಿ. ಇನ್ನ ಝೋನ್ಗಳು ಮಾಡಿ. ಅರಮನೆಯ ದ್ವಾರಗಳ ಬಳಿ ಯಾವುದೇ ಹಾಕರ್ಸ್ ಅಂದ್ರೆ ಏನು ವ್ಯಾಪಾರಸ್ಥರಿರ್ತಾರೆ ಅವ್ರು ಇರಬಾರ್ದು. ಅವರಿಗಂತಲೇ 500 ಮೀಟರ್ ದೂರದಲ್ಲಿ ಪ್ರತ್ಯೇಕ ವೆಂಡಿಂಗ್ ಝೋನ್ ಅನ್ನ ಮಾಡಿ ಅಲ್ಲಿ ಅವರು ವ್ಯಾಪಾರ ಮಾಡ್ಕೊಳ್ಳಿ. ಅಂತಿಮವಾಗಿ ನಾನು ಹೇಳ್ತೀನಿ ಕೇಳಿ, ಈ ಘಟನೆ ಒಂದು ಎಚ್ಚರಿಕೆಯ ಗಂಟೆ. ಒಂದು ವೇಳೆ ಈ ಸ್ಫೋಟ ಆಗುವಾಗ ಪಕ್ಕದಲ್ಲಿ ಶಾಲಾ ಮಕ್ಕಳು ಗುಂಪಿದ್ದಿದ್ರೆ ಊಹಿಸ್ಕೊಳ್ಳಿ ಪರಿಸ್ಥಿತಿ ಏನಾಗ್ತಿತ್ತು ಅಂತ. ಮತ್ತು Mysuru Police ಕಮಿಷನರ್ ಸೀಮಾ ಲಾಟ್ಕರ್ ಅವರಿಗೆ ನನ್ನದೊಂದು ಮನವಿ, ಕೇವಲ ಆ ಸತ್ತ ವ್ಯಾಪಾರಿಯ ಮೇಲೆ ಕೇಸ್ ಹಾಕಿ ಕೈ ತೊಳ್ಕೊಬೇಡಿ. ಸತ್ತವನೇಗೋ ಸತ್ತೋದ, ಆದರೆ ಅವನಿಗೆ ಅಲ್ಲಿ ನಿಲ್ಲಲು ಬಿಟ್ಟ ಕಾನ್ಸ್ಟೇಬಲ್ ಯಾರು, ಸೂಪರ್ವೈಸರ್ ಯಾರು, ಅವರ ಮೇಲೂ FIR ಆಗಬೇಕು. ನನ್ನ ಕೊನೆಯ ಮಾತು, ಮೈಸೂರು ನಮ್ಮ ಹೆಮ್ಮೆ. ಅಲ್ಲಿಗೆ ಬರುವ ಪ್ರತಿಯೊಬ್ಬ ಪ್ರವಾಸಿಗನ ಪ್ರಾಣ ನಮ್ಮ ಜವಾಬ್ದಾರಿ. ಇನ್ನು ಮುಂದೆ ಹೊಟ್ಟೆ ಪಾಡಿಗೆ ಬಂದಿದ್ದಾರೆ ಪಾಪ ಅಂತ ರೂಲ್ಸ್ ಬ್ರೇಕ್ ಮಾಡುವವರನ್ನ ಸುಮ್ಮನೆ ಬಿಡಬೇಡಿ. ನಿಯಮ ಪಾಲಿಸದಿದ್ದರೆ ಅದು ಕನ್ನಡಿಗನಾದ್ರೂ ಸರಿ, ಹೊರಗಿನವನಾದ್ರೂ ಸರಿ, ಕಿಕ್ ದೆಮ್ ಔಟ್. ಯಾಕಂದ್ರೆ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಅಮಾಯಕರಿಗೆ ಆದ ಅನ್ಯಾಯಕ್ಕೆ ನ್ಯಾಯ ಸಿಗುವವರೆಗೂ ನಾವು ಸುಮ್ಮನಿರಲ್ಲ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ನಮಸ್ಕಾರ.